ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಎಲ್ಲಿವರೆಗೆ ಬ್ಲೇಮ್ ಮಾಡ್ತಾ ಹೋಗೋಣ? ಎಷ್ಟಂತ ಬ್ಲೇಮ್ ಮಾಡ್ತಾ ಹೋಗೋಣ? ಅಪ್ಪ ಅಮ್ಮನಿಗೆ, ಹಿರಿಯರಿಗೆ, ಅಣ್ಣನಿಗೋ, ಸಂಬಂಧಿಕರಿಗೋ, ಇನ್ಯಾರಿಗೋ ಅವರನ್ನ ಬ್ಲೇಮ್ ಮಾಡ್ತಾ ಮಾಡ್ತಾ ಹೋದರೆ ಜೀವನ ನಡೆದು ಬಿಡ್ತದ, ಉದ್ಧಾರ ಆಗ್ಬಿಡ್ತದ. ಹಾಗಂತೇಳಿ ಬ್ಲೇಮ್ ಮಾಡ್ತಾ ಹೋದಾಗ, ಹಿರಿಯರನ್ನು, ತಂದೆ ತಾಯಿಯನ್ನು ಮಾಡ್ತಾ ಹೋದಾಗ, ನಾವು ಒಂದಿನ ಅಪ್ಪ ಆದಾಗ ನಮ್ಮ ಮಕ್ಕಳು ನಮ್ಮನ್ನು ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ? ಹಾಗಾದರೆ ನಾವಾದರೆ ಏನು ಸಾಧಿಸಿದ್ದಾಯಿತು? ಇನ್ನೊಬ್ಬರನ್ನು ಟೀಕೆ ಮಾಡ್ತಾ ಮಾಡ್ತಾ ನಮ್ಮ ಕಾಲಹರಣ ಮಾಡ್ಕೊಂಡು ನಾವು ಕೂಡ ಅದೇ ಟೀಕೆಗೆ ಒಳಗಾಗಲಿಕ್ಕೆ ತಯಾರಾಗಿದ್ದೀವಂತ ಅನ್ನಿಸ್ತಾ ಇಲ್ವಾ? Stop the blaming. ಬಂಧುಗಳೇ, ಬ್ಲೇಮ್ ಮಾಡೋದನ್ನು ಬಿಟ್ಟು ದುಡಿಯೋದ್ರತ್ತ ಮನಸ್ಸು ಮಾಡಿದರೆ ನಾವು ಅದರ ಹತ್ತರಷ್ಟು ಸಂಪಾದನೆ ಮಾಡ್ಬೋದು. ಜೊತೆಗೆ ದುಡಿದೇ ಇರತಕ್ಕಂಥ ಅದೆಷ್ಟೋ ಕೈಗಳಿಗೆ, ದುಡಿಲಿಕ್ಕೆ ಆಗದೇ ಇರತಕ್ಕಂಥ ಅದೆಷ್ಟೋ ಜನರಿಗೆ ಮಾರ್ಗದರ್ಶಿಗಳಾಗ್ಬೋದು. ಎಷ್ಟೋ ಸೋಂಬೇರಿ ಜನಕ್ಕೆ ನಾವು ಮಾರ್ಗದರ್ಶಿಗಳಾಗ್ಬೋದು. ಆದರೆ ನಾವು ಕೂಡ ವಿದ್ಯಾವಂತರಾಗಿ ಇನ್ನೊಬ್ಬರನ್ನು ಟೀಕೆ ಮಾಡುವುದು, ಬ್ಲೇಮ್ ಮಾಡುವುದು, ಅವರನ್ನು ಹಾಡಿಕೊಳ್ತಕ್ಕಂಥದ್ದು, ಅವರು ಹೀಗೆ ಅವರು ಹಾಗೆ ಅಂತ ಹೊರಟ್ಬಿಟ್ರೆ ಅವರಿಗೂ ನಮಗೂ ವ್ಯತ್ಯಾಸ ಎಲ್ಲಿರುತ್ತೆ ಸ್ನೇಹಿತರೆ? ಇರಲ್ಲ ಅಲ್ವಾ? ಅಷ್ಟೆಲ್ಲ ಗೊತ್ತಿದ್ದು ಅದೇ ಕೆಲಸ ಪದೇ ಪದೇ ಮಾಡ್ತಕ್ಕಂಥ ನಮ್ಮತ್ತ ಮುಟ್ಟಾಳ್ರು ಎಲ್ಲಾದರೂ ಸಿಗ್ತಾರ? ಮುಟ್ಟಾಳ್ರಾಗಕ್ಕೆ ಹೋಗಬಾರ್ದಂದ್ರೆ ನಾವು ಬ್ಲೇಮ್ ಮಾಡೋದನ್ನು ನಿಲ್ಲಿಸ್ಬೇಕು, ನಾವು ದುಡಿಯೋದನ್ನು ಮುಂದುವರಿಸ್ಬೇಕು, ಕಂಡುಕೊಂಡಿರ್ತಕ್ಕಂಥ ಗುರಿಯತ್ತ ದಾಪುಗಾಲು ಹಾಕಬೇಕು, ಅದರತ್ತ ಸಾಗಬೇಕು. ಸಾಗಿ ಗುರಿ ತಲುಪಿದಾಗ ಆ ಒಂದು ಸಂತಸದ ನಿಟ್ಟುಸಿರು ಚೆಲ್ಲಿ ನಿಂತಾಗ ಈ ಜಗತ್ತಿಗೆ ನಾನ್ಯಾರೆಂಬುದು ಕೂಡ ಗೊತ್ತಾಗತ್ತೆ. ಯಾವತ್ತೂ ಮಾತನಾಡುತ್ತಾ ಜಗತ್ತಿಗೆ ನಾನ್ಯಾರೆಂಬುದನ್ನು ತೋರಿಸುವ ಬದಲು ನಾ ಮಾಡುವ ಕೆಲಸದಿಂದ ಜಗತ್ತು ಗುರುತಿಸಬೇಕು, ಸಮಾಜ ನನ್ನತ್ತ ತಿರುಗಿ ನೋಡಬೇಕು ಅಂತ ಮನಸ್ಸಲ್ಲಿ ಗುರಿ ಇಟ್ಕೊಳ್ಬೇಕು, ಆಸೆಗಳನ್ನು ಇಟ್ಬೇಕು. ಆವಾಗ ಮಾತ್ರ ನಾವು ಖಂಡಿತ ಒಬ್ಬ ಯಶಸ್ವಿ ಮನುಷ್ಯರಾಗಲಿಕ್ಕೆ ಸಾಧ್ಯ ಇದೆ ಅಲ್ವಾ ಬಂಧುಗಳೇ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. Please stop the blaming and do the hard work. Thank you. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.